ಸ್ವಾಮಿ ವಿವೇಕಾನಂದರ ಕೃತಿಶ್ರೇಣಿ 5. ಪುನರ್ಜನ್ಮ. ನನಗೆ ಮತ್ತು ನಿನಗೆ ಅನೇಕ ಜನ್ಮಗಳು ಕಳೆದು ಹೋಗಿವೆ. ನನಗೆ ಅವೆಲ್ಲ ಗೊತ್ತಿದೆ, ಆದರೆ ನಿನಗೆ ಗೊತ್ತಿಲ್ಲ. ಭಗವದ್ಗೀತೆ. ಎಲ್ಲ ಕಾಲಗಳಲ್ಲಿ ಮತ್ತು ಎಲ್ಲ ದೇಶಗಳಲ್ಲಿ ಮಾನವನ ಬುದ್ಧಿಗೆ ಭ್ರಾಂತಿಯನ್ನು ತಂದೊಡ್ಡಿದ ಹಲವು ಸಮಸ್ಯೆಗಳಲ್ಲಿ ಅತ್ಯಂತ ಜಟಿಲವಾದುದು ಮಾನವನ ಸ್ವಭಾವವನ್ನು ಕುರಿತದ್ದೇ ಆಗಿರುವುದು. ಇತಿಹಾಸದ ಆರಂಭದಿಂದಲೂ ಇವನನ್ನು ಮುತ್ತಿ ಉತ್ತರವನ್ನು ಕೊಡುವಂತೆ ಬಲಾತ್ಕರಿಸಿದ ಅಸಂಖ್ಯಾತವಾದ ಜಟಿಲ ಪ್ರಶ್ನೆಗಳಲ್ಲಿ ಅತಿ ರಹಸ್ಯವಾಗಿರುವುದು ಮಾನವನ ಸ್ವಭಾವವನ್ನು ಕುರಿತದ್ದು. ಇದೊಂದು ಬಗೆಹರಿಸಲಾರದ ಒಗಟಾಗಿದೆ. ಸಮಸ್ಯೆಗಳಲ್ಲೆಲ್ಲ ದೊಡ್ಡ ಸಮಸ್ಯೆಯಾಗಿದೆ. ನಾವೇ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಇವುಗಳಿಗೆಲ್ಲ ಮೂಲವಾದರೂ ಮಾನವನ ಸ್ವಭಾವವೇನು ಎಂಬುದನ್ನು ಕುತೂಹಲದಿಂದ ಕೇಳಲು ಉತ್ಸಾಹವಿಲ್ಲದ ಸಮಯ ಹಿಂದೆ ಎಲ್ಲೂ ಇರಲಿಲ್ಲ, ಮುಂದೆ ಎಂದಿಗೂ ಇರುವಂತೆಯೂ ಇಲ್ಲ. ಎಲ್ಲದಕ್ಕಿಂತ ಯಾವ ಸಮಸ್ಯೆ ಅತಿ ನಿಕಟವಾಗಿ ತನ್ನ ಅಸ್ತಿತ್ವದೊಂದಿಗೆ ಸಂಬಂಧ ಪಡೆದಿದೆಯೋ ಅಂತಹ ಸತ್ಯವನ್ನು ಅರಿಯಬೇಕೆಂದು ಮಾನವನು ಬಹಳ ಹಂಬಲಿಸಿದರೂ, ಬಾಹ್ಯ ಪ್ರಪಂಚವನ್ನು ಪರೀಕ್ಷಿಸುವುದಕ್ಕೆ ಒಂದು ಆಂತರಿಕ ನಿಲುವು ಅತ್ಯವಶ್ಯಕವೆಂದು ಬಗೆದರೂ, ನಿರಂತರ ಬದಲಾಗುತ್ತಿರುವ ಪ್ರಪಂಚಕ್ಕೆ ಒಂದು ಸ್ಥಾಯಿಯಾದ ಕೇಂದ್ರ ಅತ್ಯವಶ್ಯಕವಾದರೂ ಮಾನವನು ಅನೇಕ ವೇಳೆ ಅಯೋಗ್ಯವಾದುದನ್ನು ಯೋಗ್ಯವೆಂದು ಸ್ವೀಕರಿಸುವನು. ಬುದ್ಧಿಯನ್ನು ಮತ್ತು ಯುಕ್ತಿಯನ್ನು ಮೀರಿದ ವಾಣಿಯೊಂದು ಅವನಿಗೆ ಪ್ರಾಪಂಚಿಕ ವಸ್ತುವಿನ ಕ್ಷಣತೆಯನ್ನು ಸಾರಿದರೂ ಅನೇಕ ವೇಳೆ ಅವನು ಅಂತರ್ಗತರಾಗಿರುವ ಭಗವಂತನ ವಾಣಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಹೋಗಿರುವನು. ಆದರೂ ಅನ್ವೇಷಣೆ ಪ್ರಾರಂಭವಾದಾಗಿನಿಂದಲೂ ಸತ್ಯ ಜ್ಯೋತಿಯನ್ನೇ ಪರಮಶ್ರೇಷ್ಠ ಎಂದು ಯಾವುದಾದರೂ ಜನಾಂಗವೋ ಮತ್ತು ವ್ಯಕ್ತಿಯೋ ಎತ್ತಿ ಹಿಡಿಯದೇ ಇದ್ದ ಕಾಲವೇ ಇರಲಿಲ್ಲ. ಪೂರ್ವ ನಿಶ್ಚಿತ ಅಭಿಪ್ರಾಯದಿಂದ ಪ್ರೇರಿತರಾಗಿಯೋ, ಆತುರದಿಂದಲೋ ಅಥವಾ ಯಾವುದೋ ಒಂದು ಅಂಶವನ್ನು ಮಾತ್ರ ಗಮನಿಸಿ ಅನಾವಶ್ಯಕವಾದ ವಿವರಗಳನ್ನು ಕುರಿತು ಆಲೋಚಿಸಿಯೋ, ಕೆಲವು ವೇಳೆ ಹಲವು ಜಾತಿ ಮತಗಳಲ್ಲಿ ಸ್ಪಷ್ಟವಾದ ಒಮ್ಮತವಿಲ್ಲದೇ ಇದ್ದುದರಿಂದಲೋ, ಪುರೋಹಿತ ವರ್ಗದ ಭೀಕರ ಮೂಢನಂಬಿಕೆಗಳಿಗೆ ರೋಸಿಯೋ, ಹಿಂದಿನ ಕಾಲದಲ್ಲಿ ಮತ್ತು ಈಗಿನ ಕಾಲದಲ್ಲಿ ಅನೇಕ ಮಂದಿ ವಿದ್ಯಾವಂತರು ನಿರಾಶೆಯಿಂದ ಆತ್ಮನ ಅನ್ವೇಷಣೆಯನ್ನು ತೊರೆದುದು ಮಾತ್ರವಲ್ಲ, ಅದು ನಿಷ್ಪ್ರಯೋಜಕ, ಅದರಿಂದ ಯಾವ ಸಾರ್ಥಕತೆಯೂ ಇಲ್ಲ ಎಂದು ಸಾರಿರುವರು. ದಾರ್ಶನಿಕರು ಕೋಪಗೊಳ್ಳಬಹುದು ಅಥವಾ ಅಣಕಿಸಬಹುದು. ಪುರೋಹಿತರು ಕತ್ತಿಯ ಬಲದಿಂದ ತಮ್ಮ ವ್ಯಾಪಾರವನ್ನು ನಡೆಸಬಹುದು. ಆದರೆ ಯಾರು ಸತ್ಯ ದೇಗುಲದಲ್ಲಿ ಸತ್ಯ ಎಂಬ ನಾರಾಯಣನನ್ನು ಭೀತಿಯಿಲ್ಲದೆ, ವ್ಯಾಪಾರದ ಬುದ್ಧಿಯಿಲ್ಲದೆ ಆರಾಧಿಸುವರೋ ಅವರಿಗೆ ಮಾತ್ರ ಅವನು ದರ್ಶನವೀಯುವನು. ವ್ಯಕ್ತಿಗಳಿಗೆ ಅವರು ಯುಕ್ತಿಬಲದಿಂದ ಮಾಡಿದ ಅನ್ವೇಷಣೆಯ ಪ್ರತಿಫಲವಾಗಿ ಸತ್ಯ ಗೋಚರಿಸುವುದು. ಆದರೂ ಅದು ಇಡೀ ಜನಾಂಗಕ್ಕೆ ನಿಧಾನವಾಗಿ ಅವರ ಅರಿವಿಲ್ಲದೆ ಸ್ರವಿಸಿ ಬರುವುದು. ತಾತ್ವಿಕರಲ್ಲಿ ಮಹಾಮತಿಗಳು ಇಚ್ಛಾಪೂರ್ವಕ ಮಾಡಿದ ಅನ್ವೇಷಣೆಯನ್ನು ನೋಡುವೆವು. ಚರಿತ್ರೆಯು ಜನಸಾಮಾನ್ಯರು ಹೇಗೆ ಈ ತತ್ವಗಳನ್ನು ಹೀರಿಕೊಂಡರು ಎಂಬ ಮೌನ ಕ್ರಿಯೆಯನ್ನು ಚಿತ್ರಿಸುವುದು. ಮಾನವನ ವಿಷಯವಾಗಿ ರೂಢಿಯಲ್ಲಿದ್ದ ಸಿದ್ಧಾಂತಗಳಲ್ಲೆಲ್ಲ ಆತ್ಮವೆಂಬುದು ದೇಹಕ್ಕಿಂತ ಬೇರೆ, ಅದಕ್ಕೆ ಅಂತ್ಯವಿಲ್ಲ ಎಂಬುದು ಬಹಳ ಪ್ರಚಾರದಲ್ಲಿತ್ತು. ಇಂತಹ ಆತ್ಮನನ್ನು ನಂಬುವವರಲ್ಲಿ ಬಹುಮಂದಿ ಜನರು ಆತ್ಮ ಹಿಂದೆಯೂ ಇತ್ತು ಎಂಬುದನ್ನು ಒಪ್ಪಿಕೊಳ್ಳುವರು. ಸದ್ಯದಲ್ಲಿ ಒಂದು ಸುವ್ಯವಸ್ಥಿತ ಧರ್ಮಕ್ಕೆ ಸೇರಿದವರಲ್ಲಿ ಬಹುಪಾಲು ಮಂದಿ ಇದನ್ನು ನಂಬುತ್ತಾರೆ. ಅತಿ ಪ್ರಖ್ಯಾತ ದೇಶಗಳಲ್ಲಿರುವ ಹಲವು ಘನ ಮೇಧಾವಿಗಳು ಆತ್ಮಕ್ಕೆ ಒಂದು ಪೂರ್ವವಿತ್ತು ಎಂಬುದನ್ನು ವಿರೋಧಿಸುವ ಧರ್ಮದ ವಾತಾವರಣದಲ್ಲಿ ಬೆಳೆದಿದ್ದರೂ ಆತ್ಮ ಹಿಂದೆ ಇತ್ತು ಎಂಬುದನ್ನು ನಂಬುವರು. ಹಿಂದೂ ಧರ್ಮ ಮತ್ತು ಬೌದ್ಧ ಧರ್ಮದ ತಳಹದಿಯೇ ಇದು. ಪುರಾತನ ಈಜಿಪ್ಟಿನಲ್ಲಿ ವಿದ್ಯಾವಂತರು ಇದನ್ನು ನಂಬಿದ್ದರು. ಪುರಾತನ ಪಾರ್ಸಿಗಳು ಈ ನಿರ್ಣಯಕ್ಕೆ ಬಂದಿದ್ದರು. ಗ್ರೀಕರಲ್ಲಿ ಈ ಸಿದ್ಧಾಂತವೇ ಅವರ ತತ್ವದ ಅಸ್ಥಿಭಾರವಾಗಿತ್ತು. ಇಬ್ರೂಗಳಲ್ಲಿದ್ದ ಫರೀಸಿಗಳು ಇದನ್ನು ಒಪ್ಪಿಕೊಂಡಿದ್ದರು. ಮಹಮ್ಮದೀಯರಲ್ಲಿದ್ದ ಸೂಫಿಗಳಲ್ಲಿ ಮುಕ್ಕಾಲು ಪಾಲು ಜನರೆಲ್ಲ ಇದು ಸತ್ಯವೆಂದು ಅರಿತಿದ್ದರು. ರಾಷ್ಟ್ರಗಳಲ್ಲಿ ಕೆಲವು ಭಾವನೆಗಳು ಬೆಳೆಯಬೇಕಾದರೆ ಅವುಗಳಿಗೆ ತಕ್ಕ ಒಂದು ವಾತಾವರಣ ಇರಬೇಕು. ಮನುಷ್ಯನು ಕಾಲವಾದ ಮೇಲೆ ಅವನ ಒಂದು ಅಂಶವು ಉಳಿದಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕಾದರೆ ಕೆಲವು ಜನಾಂಗಗಳಿಗೆ ಸಹಸ್ರಾರು ವರ್ಷಗಳು ಬೇಕಾಯಿತು. ದೇಹಕ್ಕಿಂತ ಬೇರೆಯಾದ ಒಂದು ಅಂಶವು ಉಳಿಯುತ್ತದೆ ಎಂಬುದನ್ನು ಯುಕ್ತಿಪೂರ್ವಕ ಅರಿಯುವುದಕ್ಕೆ ಅನೇಕ ಯುಗಗಳೇ ಬೇಕಾದವು. ಎಲ್ಲೋ ತಾತ್ಕಾಲಿಕವಾಗಿ ಆತ್ಮವು ದೇಹದೊಂದಿಗೆ ಸಂಬಂಧವನ್ನು ಪಡೆದಿದೆ ಎಂಬ ಭಾವನೆ ಬಂದ ಮೇಲೆ ಇಂತಹ ನಿರ್ಣಯಕ್ಕೆ ಬಂದ ಜನಾಂಗದಲ್ಲಿ ಮಾತ್ರ ಆತ್ಮ ಎಲ್ಲಿಂದ ಬಂತು ಮತ್ತು ಎಲ್ಲಿಗೆ ಹೋಗುವುದು ಎಂಬ ಅನಿವಾರ್ಯವಾದ ಪ್ರಶ್ನೆಗಳು ಎದ್ದುವು. ಪುರಾತನ ಹಿಬ್ರೂಗಳು ಆತ್ಮನ ವಿಚಾರವಾಗಿ ಎಂದೂ ಪ್ರಶ್ನಿಸಿ ತಮ್ಮ ಮನಸ್ಸಿನ ನೆಮ್ಮದಿಯನ್ನು ಕಳೆದುಕೊಳ್ಳಲಿಲ್ಲ. ಅವರ ಪಾಲಿಗೆ ಸಾವೇ ಎಲ್ಲದರ ಕೊನೆ. ಹಳೆ ಟೆಸ್ಟ್ಮೆಂಟಿನಲ್ಲಿ ಹಿಬ್ರೂಗಳು ದೇಶೋಚ್ಚಾಟನೆಗೆ ಮುಂಚೆ ದೇಹಕ್ಕಿಂತ ಬೇರೆಯಾದ ಪ್ರಾಣಸತ್ವ ಒಂದು ಇದೆ ಎಂದು ಒಪ್ಪಿಕೊಂಡು ಅದನ್ನು ನಿಪೇಶ್ ಅಥವಾ ರೌಕ್ ಅಥವಾ ನಿಶಾಮ ಎಂದು ಕರೆದರು. ಅದೆಲ್ಲ ಕೇವಲ ಉಸಿರಿಗೆ ಅನ್ವಯಿಸುವುದೇ ವಿನಃ ಆತ್ಮನಿಗೆ ಅನ್ವಯಿಸುವುದಿಲ್ಲ ಎಂದು ಕಾರ್ಲ್ ಹೆಕಲ್ ಎಂಬುವನು ಹೇಳುತ್ತಾನೆ. ಪ್ಯಾಲೆಸ್ಟೈನಿಯನ್ ಜ್ಯೂಗಳ ಬರವಣಿಗೆಯಲ್ಲಿ ಅವರ ದೇಶೋಚ್ಚಾಟನೆಯ ಅನಂತರ ಅಂತ್ಯವಿಲ್ಲದ ಒಂದು ಆತ್ಮವನ್ನು ಕುರಿತಾದ ವಿಷಯವೇ ಇಲ್ಲ. ಆದರೆ ದೇವರಿಂದ ಪ್ರಾಣ ಬರುವುದೆಂದೂ ಸತ್ತ ಮೇಲೆ ಅದು ಪುನಃ ದೇವರ ಪ್ರಾಣದಲ್ಲಿ ಐಕ್ಯವಾಗುವುದು ಎಂದೂ ಅವರು ಹೇಳುತ್ತಾರೆ. ಆತ್ಮನ ವಿಷಯದಲ್ಲಿ ಪುರಾತನ ಈಜಿಪ್ಟ್ ಮತ್ತು ಚಾಲ್ಡಿಯಾ ದೇಶದವರಿಗೆ ತಮ್ಮದೇ ಆದ ನಂಬಿಕೆಗಳು ಇದ್ದವು. ಪ್ರಾಣ ಹೋದ ಮೇಲೆ ಯಾವುದನ್ನು ಇದೆ ಎನ್ನುವರೋ ಅದನ್ನು ಹಿಂದೂ, ಪಾರ್ಸಿ, ಗ್ರೀಕ್ ಮತ್ತು ಮತ್ಯಾವ ಆರ್ಯ ಜನಾಂಗದ ಭಾವನೆಗೂ ಹೋಲಿಸಲು ಆಗುವುದಿಲ್ಲ. ಹಿಂದಿನಿಂದಲೂ ಆತ್ಮದ ವಿಷಯದಲ್ಲಿ ಆರ್ಯರಿಗೂ ಸಂಸ್ಕೃತವನ್ನು ಮಾತನಾಡದ ಮ್ಲೇಚ್ಛರಿಗೂ ವ್ಯತ್ಯಾಸವಿತ್ತು. ಅದನ್ನು ಸತ್ತವರ ದೇಹದ ವಿಲೇವಾರಿ ಮಾಡುವ ರೀತಿಯಲ್ಲಿ ಅವರು ವ್ಯಕ್ತಗೊಳಿಸುತ್ತಿದ್ದರು. ಮ್ಲೇಚ್ಛರೆಲ್ಲ ಸತ್ತವರ ದೇಹವನ್ನು ಸುರಕ್ಷಿತವಾಗಿಡಲು ಜಾಗರೂಕರಾಗಿ ಅದನ್ನು ಹೂಳುವುದಕ್ಕೆ ಇಲ್ಲವೇ ಮಮ್ಮಿಗಳಂತೆ ಮಾಡುವುದಕ್ಕೆ ಎಷ್ಟೋ ಶ್ರಮ ತೆಗೆದುಕೊಳ್ಳುತ್ತಿದ್ದರು. ಆರ್ಯರಾದರೋ ಅದನ್ನು ದಹಿಸುತ್ತಿದ್ದರು. ಇಲ್ಲೇ ದೊಡ್ಡ ರಹಸ್ಯವೊಂದಕ್ಕೆ ಬೀಗದ ಕೈ ಇರುವುದು. ಆರ್ಯರ ಸಹಾಯವಿಲ್ಲದೆ, ಅದರಲ್ಲಿಯೂ ಹಿಂದೂಗಳ ಸಹಾಯವಿಲ್ಲದೆ ಈಜಿಪ್ಟ್, ಅಸ್ಸೀರಿಯಾ, ಬ್ಯಾಬಿಲೋನಿಯಾ ಮುಂತಾದ ಯಾವ ದೇಶದ ಮ್ಲೇಚ್ಛರಿಗಾಗಲಿ ಅವರಿಗೆ ದೇಹದಿಂದ ಬೇರೆಯಾದ ಒಂದು ಆತ್ಮವಿದೆ ಎಂಬ ಭಾವನೆಯೇ ಬಂದಿಲ್ಲ.
ಆತ್ಮನ ಅಮರತ್ವವನ್ನು ಆಲೋಚಿಸಿದವರಲ್ಲಿ ಈಜಿಪ್ಟಿನವರೇ ಮೊತ್ತಮೊದಲಿಗರೆಂದು ಹೆರೋಡಿಟಸ್ ಹೇಳುವಾಗ ಹೀಗೆನ್ನುವನು. ದೇಹವು ನಾಶವಾದ ಮೇಲೆ ಜೀವ ಪುನಃ ಬದುಕುವುದಕ್ಕೆ ಮುಂದಿನ ಒಂದು ದೇಹಕ್ಕೆ ಬರುವುದು. ಆಗ ಆತ್ಮವು ನೆಲದ ಮೇಲಿರುವ ಎಲ್ಲ ಪ್ರಾಣಿಗಳ, ಸಮುದ್ರಗಳಲ್ಲಿರುವ ಪ್ರಾಣಿಗಳ ಮತ್ತು ಮೇಲೆ ಹಾರುವ ಪಕ್ಷಿಗಳ ರೂಪವನ್ನು ಧರಿಸಿ 3000 ವರ್ಷಗಳನ್ನು ಕಳೆದ ಮೇಲೆ ಅದು ಪುನಃ ಮಾನವ ದೇಹಕ್ಕೆ ಬರುವುದು. ಆದರೂ ಈಗಿನ ಕಾಲದ ಈಜಿಪ್ಟ್ ಶಾಸ್ತ್ರ ವಿಮರ್ಶಕರಿಗೆ ಇಂತಹ ಭಾವನೆಯನ್ನು ಕೊಡುವ ಬರವಣಿಗೆ ಯಾವುದೂ ದೊರೆತಿಲ್ಲ. ಅದರ ಬದಲು ಮ್ಯಾಸ್ಪರೋ ಎರ್ಮನ್ ಎಂಬ ಘನ ಈಜಿಪ್ಟ್ ಶಾಸ್ತ್ರಜ್ಞನು ಪೂರ್ವಜನ್ಮ ಸಿದ್ಧಾಂತ ಈಜಿಪ್ಟಿನವರಲ್ಲಿ ಇಲ್ಲ ಎಂಬುದನ್ನು ದೃಢಪಡಿಸಿದ್ದಾನೆ. ಪುರಾತನ ಈಜಿಪ್ಟಿನವರ ಪ್ರಕಾರ ಆತ್ಮ ಒಂದು ಜೋಡಿ. ಅದಕ್ಕೆ ಯಾವಾಗಲೂ ಒಂಟಿಯಾಗಿರಲು ಆಗುತ್ತಿರಲಿಲ್ಲ. ದೇಹದ ಸಂಬಂಧವನ್ನು ತ್ಯಜಿಸುವುದಕ್ಕೆಯೇ ಸಾಧ್ಯವಾಗುತ್ತಿರಲಿಲ್ಲ. ದೇಹ ಇರುವವರೆಗೆ ಮಾತ್ರ ಅದು ಇರುವುದು. ಅಕಸ್ಮಾತಾಗಿ ದೇಹ ನಾಶವಾದರೆ ಜೀವ ಎರಡನೆಯ ವೇಳೆ ನಾಶವಾಗಿ ಹೋಗುವುದು. ಸತ್ತ ಮೇಲೆ ಜೀವ ಎಲ್ಲಿ ಬೇಕಾದರೂ ತಾರಾಡಬಹುದಾಗಿತ್ತು. ಆದರೆ ರಾತ್ರಿ ತನ್ನ ಹೆಣ ಇಟ್ಟಿರುವ ಸ್ಥಳಕ್ಕೆ ಬರಬೇಕು. ಅದು ಯಾವಾಗಲೂ ದುಃಖದಲ್ಲಿ ನರಳುತ್ತಿತ್ತು. ಹಸಿವು, ನೀರಡಿಕೆ, ಪ್ರಪಂಚವನ್ನು ಪುನಃ ಅನುಭವಿಸಬೇಕೆಂಬ ಆಸೆ ಇವು ಅದರಲ್ಲಿ ಕುದಿಯುತ್ತಿದ್ದವು. ಆದರೆ ಅದನ್ನು ತೃಪ್ತಿಪಡಿಸಿಕೊಳ್ಳುವುದಕ್ಕೆ ಸಾಧ್ಯವಿರುತ್ತಿರಲಿಲ್ಲ. ಹೆಣದ ಯಾವುದಾದರೂ ಒಂದು ಭಾಗ ಊನವಾದರೆ ಆತ್ಮನಲ್ಲಿಯೂ ಅದಕ್ಕೆ ಸಂಬಂಧಪಟ್ಟ ಭಾಗ ಊನವಾಗುತ್ತಿತ್ತು. ಆದ ಕಾರಣವೇ ಅವರು ಅಷ್ಟು ಜೋಪಾನವಾಗಿ ಹೆಣಗಳನ್ನು ರಕ್ಷಿಸುತ್ತಿದ್ದರು. ಮೊದಲು ಮರುಭೂಮಿಯಲ್ಲಿ ಅದನ್ನು ಹೂಳುತ್ತಿದ್ದರು. ಏಕೆಂದರೆ ಅದು ನೀರಿನ ಅಂಶವೆಲ್ಲ ಗಾಳಿಯಿಂದ ಹೆಣ ಬೇಗ ಕೆಡುತ್ತಿರಲಿಲ್ಲ. ಇದರಿಂದ ಸತ್ತವರ ಪ್ರಾಣ ಹೆಚ್ಚು ಕಾಲ ತಾರಾಡಬಹುದಾಗಿತ್ತು. ಕಾಲಕ್ರಮೇಣ ಯಾವುದೋ ಒಂದು ದೇವತೆಯು ಸತ್ತವರನ್ನು ಮಮ್ಮಿಯ ಸ್ಥಿತಿಯಲ್ಲಿ ಇಡುವುದನ್ನು ಕಂಡುಹಿಡಿಯಿತು. ಇದರಿಂದ ತಮ್ಮ ಪ್ರೀತಿಗೆ ಪಾತ್ರರಾದ ಸತ್ತವರ ಕಳೇಬರವನ್ನು ಬಹಳ ಕಾಲ ಇಡಬಹುದಾಗಿತ್ತು. ಹೀಗೆ ಸತ್ತವರಿಗೆ ಬಹಳ ಕಾಲ ಬದುಕುವ ಒಂದು ಸಂಯೋಗವನ್ನು ಕಲ್ಪಿಸಿಕೊಡುತ್ತಿದ್ದರು. ಸತ್ತವರ ಪ್ರೇತ ಆ ಸ್ಥಿತಿಯಲ್ಲಿ ಎಷ್ಟೇ ದುಃಖದಲ್ಲಿದ್ದರೂ ಚಿಂತೆ ಇರಲಿಲ್ಲ. ಆತ್ಮವು ಇನ್ನು ಮುಂದೆ ತಾನು ಭಾಗವಹಿಸಲಾರದ ಪ್ರಪಂಚವನ್ನು ನೋಡಿ ಪಡುವ ವ್ಯಥೆಗೆ ಒಂದು ಕೊನೆಯೇ ಇರಲಿಲ್ಲ. ಅವು ಹೀಗೆ ಪ್ರಲಾಪಿಸುವುವು: ಸೋದರನೇ, ತಿನ್ನುವುದನ್ನು ಕುಡಿಯುವುದನ್ನು ಬಿಡಬೇಡ. ಕುಡಿತ, ಪ್ರೀತಿ ಇವನ್ನು ಮತ್ತು ಇನ್ನೂ ಎಲ್ಲ ವಿಧವಾದ ಸುಖಭೋಗಗಳನ್ನು ಹಗಲು ರಾತ್ರಿ ಅನುಭವಿಸು. ವ್ಯಥೆಯನ್ನು ಮನಸ್ಸಿನಲ್ಲಿ ತುಂಬಬೇಡ. ಮನುಷ್ಯನ ಜೀವನ ಇರುವುದು ಭೋಗಕ್ಕಲ್ಲದೆ ಮತ್ತೇನಕ್ಕೆ? ಪಶ್ಚಿಮದಲ್ಲಿ ಇರುವುದೆಲ್ಲ ಬರಿಯ ನಿದ್ರೆ, ಜಡಛಾಯೆಗಳು. ಒಮ್ಮೆ ಅಲ್ಲಿಗೆ ಹೋದರೆಂದರೆ ಮಮ್ಮಿಗಳಂತೆ ನಿದ್ರೆ ಮಾಡುವುದಲ್ಲದೆ ತಮ್ಮ ಸಹೋದರರನ್ನು ನೋಡಲು ಮತ್ತೊಮ್ಮೆ ಏಳುವಂತೆ ಇಲ್ಲ. ತಂದೆ ತಾಯಿಗಳನ್ನು ಅವರು ಪುನಃ ಕಂಡುಹಿಡಿಯುವಂತೆ ಇಲ್ಲ. ಹೆಂಡತಿ ಮಕ್ಕಳ ಪ್ರೇಮ ಎಂದೆಂದಿಗೂ ಹೋದಂತೆಯೇ. ಪ್ರಪಂಚದಲ್ಲಿರುವವರಿಗೆಲ್ಲ ಭೂಮಿ ನೀರನ್ನು ಕೊಡುವುದು, ಆದರೆ ನನಗೆ ಅದು ನಿಂತ ಕಡೆ ನಿಂತಿರುವುದು ಮೃತ್ಯು ಸಮಾನವಾಗಿದೆ. ಪ್ರಪಂಚದಲ್ಲಿರುವವರ ಪಾಲಿಗೆಲ್ಲ ನೀರು ಹರಿಯುವುದು, ಆದರೆ ನನ್ನ ಪಾಲಿಗೆ ಅದು ಕೊಳೆತು ನಾರುವ ದ್ರವ್ಯ. ನಾನು ಈ ಸಾವಿನ ಕಣಿವೆಗೆ ಬಂದಾದ ಮೇಲೆ ನಾನಾರು, ನಾನೆಲ್ಲಿರುವೆನು ಎಂಬುದೇ ಗೊತ್ತಿಲ್ಲ. ಓ ಹರಿಯುವ ನೀರನ್ನು ಸ್ವಲ್ಪ ಕೊಡಿ ಕುಡಿಯುವುದಕ್ಕೆ. ನನ್ನನ್ನು ನೀರಿನ ಸಮೀಪದಲ್ಲಿಡಿ, ತಲೆಯನ್ನು ಉತ್ತರಕ್ಕೆ ತಿರುಗಿಸಿ. ಅಲ್ಲಿಂದ ಬರುವ ತಂಗಾಳಿಯಾದರೂ ನನ್ನ ಮೇಲೆ ಬೀಸಲಿ. ಇದು ನನ್ನ ಹೃದಯದ ದುಃಖವನ್ನು ಪರಿಹರಿಸಲಿ. ಚಾಲ್ಡಿಯನ್ನರು ಕೂಡ ಈಜಿಪ್ಟಿನವರಷ್ಟು ಮರಣಾನಂತರ ಇರುವ ಜೀವಿಯ ಸ್ಥಿತಿಯನ್ನು ಕುರಿತು ಯೋಚಿಸದೇ ಇದ್ದರೂ ಅವರಲ್ಲಿ ಜೀವ ಒಂದು ಜೋಡಿ, ಹೆಣದ ಹತ್ತಿರವೇ ಪ್ರೇತ ಇರುವುದು, ಈ ದೇಹವಿಲ್ಲದೆ ಜೀವ ಇರಬಲ್ಲದು ಎಂಬ ಸ್ಥಿತಿಯನ್ನು ಅವರು ಕೂಡ ಯೋಚಿಸಿರಲಿಲ್ಲ. ಪ್ರಳಯ ಕಾಲದಲ್ಲಿ ಹೆಣಕ್ಕೆ ಪುನಃ ಜೀವ ಬರುವುದೆಂದು ಆಶಿಸಿದ್ದರು. ಅವರಲ್ಲಿ ಇಷ್ಟಾರ್ ದೇವತೆ ತುಂಬ ಕಷ್ಟಪಟ್ಟು ಸಾಹಸ ಮಾಡಿ ಈ ಮತ್ತು ಢಂಕಿನ ಇವರ ಮಗನಾದ ಡುಮುಜಿ ಎಂಬ ಕುರುಬನಾದ ತನ್ನ ಗಂಡನನ್ನು ಬಿಡಿಸಿದಳು. ತುಂಬ ದೊಡ್ಡ ಭಕ್ತರು ದೇವಸ್ಥಾನಕ್ಕೆ ಹೋಗಿ ಕಾಲವಾದ ತಮ್ಮ ಸ್ನೇಹಿತನ ಬಿಡುಗಡೆಗೆ ಎಷ್ಟು ಪ್ರಾರ್ಥಿಸಿದರೂ ವಿಫಲವಾದರು. ಪುರಾತನ ಈಜಿಪ್ಟಿನವರಲ್ಲಿ ಮತ್ತು ಚಾಲ್ಡಿಯನ್ನರಲ್ಲಿ ಶವವಿಲ್ಲದೆ ಅಥವಾ ಗೋರಿಯಿಲ್ಲದೆ ಜೀವದ ಭಾವನೆಯೇ ಇರಲಿಲ್ಲ. ಅಂತೂ ಈ ಪ್ರಪಂಚದಲ್ಲಿ ಇರುವ ಸ್ಥಿತಿಯೇ ಶ್ರೇಷ್ಠ ಎಂದು ಭಾವಿಸಿದ್ದರು. ಕಾಲವಾದರೂ ಮತ್ತೊಮ್ಮೆ ಇದಕ್ಕೆ ಬರುವುದಕ್ಕೆ ಹವಣಿಸುತ್ತಿದ್ದರು. ಬದುಕಿರುವವರು ದುಃಖಕರವಾದ ಜೋಡಿಯ ಬಾಳನ್ನು ಸಾಧ್ಯವಾದಷ್ಟು ಕಾಲ ಪ್ರೇತ ರೂಪದಲ್ಲಿಡಲು ಸಹಾಯ ಮಾಡುತ್ತಿದ್ದರು. ಆತ್ಮನಿಗೆ ಸಂಬಂಧಪಟ್ಟ ಯಾವ ಗಹನ ಭಾವನೆಯೂ ಉದಯಿಸುವ ನೆಲವಲ್ಲ ಇದು. ಮೊದಲನೆಯದಾಗಿ ಇದು ಅತಿಸ್ಥೂಲವಾದ ಭೌತಿಕವಾಗಿರುವುದು. ಆದರೂ ಇಲ್ಲಿ ಭಯ ಮತ್ತು ವ್ಯಥೆ ತುಂಬಿದೆ. ಬೇಕಾದಷ್ಟು ಪಾಪ ಶಕ್ತಿಗಳಿಗೆ ಅಂಜಿ ಎಲ್ಲ ಭರವಸೆಯನ್ನು ಕಳೆದುಕೊಂಡು ಅವುಗಳಿಂದ ಪಾರಾಗಬೇಕೆಂಬ ವ್ಯಥೆಯಿಂದ ಬದುಕಿರುವವರು. ಕಾಲವಾದವರಂತೆ ಪ್ರಪಂಚವನ್ನೆಲ್ಲ ತಾರಾಡಿದರೂ ಎಲ್ಲಿಯೂ ಕೊಳೆತು ನಾರುವ ದೇಹವನ್ನು ಮತ್ತು ಗೋರಿಯನ್ನು ಮೀರಿ ಹೋಗಲಾಗಲಿಲ್ಲ. ಆತ್ಮನಿಗೆ ಸಂಬಂಧಪಟ್ಟ ಗಹನ ಭಾವನೆಗಳಿಗಾಗಿ ನಾವು ಬೇರೊಂದು ಜನಾಂಗದ ಕಡೆ ತಿರುಗಬೇಕಾಗಿದೆ. ಅವರು ದೇವರು ದಯಾಮಯನು, ಸರ್ವವ್ಯಾಪಿ. ಮಾನವನಿಗೆ ಸಹಾಯ ಮಾಡಲು ಕಾಯುತ್ತಿರುವ ಹಲವು ದೇವತೆಗಳ ಮೂಲಕ ಅವನು ವ್ಯಕ್ತನಾಗುವನು. ಮೊದಲು ದೇವರನ್ನು ತಂದೆ ಎಂದು ಕರೆದ ಜನಾಂಗವೇ ಇದು. ತಂದೆ ತನ್ನ ಪ್ರೇಮದ ಮಗುವನ್ನು ಕೈಯಲ್ಲಿ ಹಿಡಿದು ಕರೆದುಕೊಂಡು ಹೋಗುವಂತೆ, ಹೇ ದೇವ, ನನ್ನನ್ನು ಕೈ ಹಿಡಿದು ನಡೆಸು. ಆ ಜನಾಂಗಕ್ಕೆ ಜೀವನದಲ್ಲಿ ಭರವಸೆ ಇತ್ತು, ನಿರಾಶೆ ಇರಲಿಲ್ಲ. ಉನ್ಮತ್ತತೆ, ಉದ್ರೇಕ ಇವುಗಳ ಮಧ್ಯದಲ್ಲಿ ಸಿಕ್ಕಿಕೊಂಡು ನರಳುವಾಗ ಮಧ್ಯೆ ಮಧ್ಯೆ ಆ ಜೀವಿಯ ಹೃದಯಾಂತರಾಳದಿಂದ ಏಳುವ ಆಕ್ರಂದವಾಗಿರಲಿಲ್ಲ. ಅವನ ಧರ್ಮ, ಆ ಜನಾಂಗದ ಭಾವನೆ ಹೊಲಗದ್ದೆಗಳ, ತೋಟ ಅರಣ್ಯಗಳ ಕಂಪಿನಿಂದ ಆಚ್ಛಾದಿತವಾಗಿದೆ. ಅವರ ಪ್ರಾರ್ಥನೆ ಸೂರ್ಯೋದಯದ ಪ್ರಥಮ ಕಿರಣ ಭೂಮಿಯನ್ನು ಚುಂಬಿಸುವಾಗ ಮಧುರ ಕಂಠದ ಗಾನದಿಂಪಿನಿಂದ ಭುವಿ ಬಾನನ್ನೆಲ್ಲ ತುಂಬಿದ ಹಕ್ಕಿಗಳ ಧ್ವನಿಯಂತೆ ಹೃತ್ಪೂರ್ವಕವಾಗಿ, ಸ್ವತಂತ್ರವಾಗಿ, ಆನಂದದಿಂದ ತುಂಬಿದೆ. ಈಗಲೂ 80 ಶತಮಾನಗಳ ಹಿಂದಿನಿಂದ ಬರುವ ಧ್ವನಿ ಸ್ವರ್ಗದಿಂದ ಬರುವ ಹೊಸ ಕರೆಯಂತೆ ಇದೆ. ಅವರೇ ಪುರಾತನ ಆರ್ಯರು. ನಾವೀಗ ಅವರ ಕಡೆ ನೋಡೋಣ. ಮೃತ್ಯುವಿಲ್ಲದ, ನಾಶವಿಲ್ಲದ ಸ್ವರ್ಗ ಜ್ಯೋತಿಯಲ್ಲಿ ಸನಾತನವಾದ ಸತ್ಯ ಕಂಗೊಳಿಸುತ್ತಿರುವ ಕಡೆ ನನ್ನನ್ನು ಇಡು. ವಿವಸ್ವಂತನ ಮಗನಿರುವ ಕಡೆ ಸ್ವರ್ಗದ ಗುಪ್ತ ದೇಗುಲದಲ್ಲಿ ನನ್ನನ್ನು ಅಮೃತಾತ್ಮನನ್ನಾಗಿ ಮಾಡು. ಎಲ್ಲಿ ಅವರು ಕುಳಿತಿದ್ದರೋ, ಚಲಿಸುತ್ತಿದ್ದರೋ ಅಲ್ಲಿ ನನ್ನನ್ನು ಅಮರನನ್ನಾಗಿ ಮಾಡು. ಅತಿ ಪುರಾತನವಾದ ಋಗ್ವೇದ ಸಂಹಿತೆಯಲ್ಲಿ ಬರುವ ಆರ್ಯರ ಪ್ರಾರ್ಥನೆಗಳು ಇವು. ಆರ್ಯ ಮತ್ತು ಮ್ಲೇಚ್ಛ ಭಾವನೆಗಳಿಗೆ ಇರುವ ಧ್ರುವಗಳಷ್ಟು ಅಂತರ ನಮಗೆ ಗೋಚರಿಸುವುದು. ಮ್ಲೇಚ್ಛರಿಗೆ ದೇಹ ಮತ್ತು ಪ್ರಪಂಚ ಇವೆರಡೇ ಸತ್ಯ ಮತ್ತು ಅಪೇಕ್ಷಣೀಯವಾದುವು. ಮರಣದ ಸಮಯದಲ್ಲಿ ಹೊರಗೆ ಹೋಗುವ ಜೀವ ಇಂದ್ರಿಯ ಸುಖವನ್ನು ಬಿಟ್ಟು ಹೋಗಬೇಕಲ್ಲ ಎಂದು ವ್ಯಥೆಪಡುವುದು. ಸತ್ತ ದೇಹವನ್ನು ಸುರಕ್ಷಿತವಾಗಿಟ್ಟರೆ ಆ ಜೀವ ಇದರಲ್ಲಿ ನೆಲೆಸುವುದೆಂದು ಭಾವಿಸುತ್ತಿದ್ದರು. ಆದ ಕಾರಣವೇ ಬದುಕಿರುವ ಮನುಷ್ಯನಿಗಿಂತ ಅವನ ಹೆಣವನ್ನು ಹೆಚ್ಚು ಜೋಪಾನವಾಗಿ ರಕ್ಷಿಸಬೇಕಾಗಿತ್ತು.
ಆರ್ಯರು ಸಾವಿನ ಸಮಯದಲ್ಲಿ ಯಾವುದು ಬಿಟ್ಟು ಹೋಯಿತೋ ಅದೇ ನಿಜವಾದ ಮಾನವನೆಂದು, ಅದು ದೇಹದಿಂದ ಹೋದ ಮೇಲೆ ದೇಹದಲ್ಲಿರುವುದಕ್ಕಿಂತ ಹೆಚ್ಚು ಆನಂದವನ್ನು ಅನುಭವಿಸುವುದೆಂದು ನಂಬಿದ್ದರು. ಸಾಧ್ಯವಾದಷ್ಟು ಬೇಗ ಹೆಣವನ್ನು ಬೂದಿ ಮಾಡಲು ಯತ್ನಿಸುತ್ತಿದ್ದರು. ಆತ್ಮನನ್ನು ಕುರಿತ ನಿಜವಾದ ಭಾವನೆಯ ಅಂಕುರವನ್ನು ಇಲ್ಲಿ ಕಾಣುತ್ತೇವೆ. ಇಲ್ಲಿ ಮಾತ್ರ ನಿಜವಾದ ಮನುಷ್ಯ ದೇಹವಲ್ಲ, ಆತ್ಮ. ಇಲ್ಲಿ ದೇಹಕ್ಕೂ ಆತ್ಮನಿಗೂ ಯಾವ ಸಂಬಂಧದ ಅವಶ್ಯಕತೆಯೂ ಇರಲಿಲ್ಲ. ಇಲ್ಲಿ ಮಾತ್ರ ಆತ್ಮ ಸ್ವಾತಂತ್ರ್ಯದ ಭವ್ಯ ಭಾವನೆ ಮೂಡಬಲ್ಲದು. ದೇಹವನ್ನು ಬಿಟ್ಟು ಹೋಗುವ ಸಮಯದಲ್ಲಿ ಹೊತ್ತುಕೊಂಡು ಹೋಗುವ ಸೂಕ್ಷ್ಮ ದೇಹವನ್ನು ಕೂಡ ತ್ಯಜಿಸಿದ ಮೇಲೆ ನಿರಾಕಾರವಾದ ಏಕವಾದ ಅಖಂಡ ಆತ್ಮನ ಭಾವನೆ ಗೋಚರಿಸಿತು. ಆಗಲೇ ಆತ್ಮ ಎಲ್ಲಿಂದ ಬಂತು ಎಂಬ ಪ್ರಶ್ನೆ ಮೂಡಿತು. ಭರತಖಂಡದಲ್ಲಿ, ಅದರಲ್ಲಿಯೂ ಆರ್ಯರಲ್ಲಿ ಆತ್ಮದ ಪುನರ್ಜನ್ಮ, ಅದರ ಅಮೃತತ್ವ ಮತ್ತು ಏಕತ್ವ ಇವುಗಳ ಭಾವನೆ ಮೊದಲು ಉದಯಿಸಿತು. ಈಚೆಗಿನ ಸಂಶೋಧನೆಗಳಿಂದ ಈಜಿಪ್ಟಿನವರಿಗೆ ಆತ್ಮ ಹಿಂದೆ ಇತ್ತು ಮತ್ತು ಕಾಲಾನಂತರವೂ ಬೇರೆ ಇರಬಲ್ಲದು ಎಂಬ ಭಾವನೆ ಇದ್ದಂತೆ ಕಾಣುವುದಿಲ್ಲ. ಮತ್ತೆ ಕೆಲವರಲ್ಲೇನೋ ಈ ಭಾವನೆಗಳು ನಿಸ್ಸಂದೇಹವಾಗಿ ಇದ್ದವು, ಆದರೆ ಅವೆಲ್ಲ ಭರತಖಂಡದಿಂದ ಬಂದವು ಎಂಬುದನ್ನು ತೋರಿಸಿರುವರು. ಕಾರ್ಲ್ ಹೆಕಲ್ ಎಂಬುವನು ಹೀಗೆ ಹೇಳುತ್ತಾನೆ: ಈಜಿಪ್ಟ್ನ ಧರ್ಮವನ್ನು ನಾವು ಚೆನ್ನಾಗಿ ವಿಮರ್ಶಿಸಿದಷ್ಟು ಅಲ್ಲಿ ಪುನರ್ಜನ್ಮ ಸಿದ್ಧಾಂತದ ಚಿಹ್ನೆಯೇ ಇಲ್ಲ. ಅಲ್ಲಿ ಕೆಲವು ಪಂಗಡಗಳಲ್ಲಿ ಈ ಭಾವನೆ ಇದ್ದರೂ ಅದು ಒಸಿರಿಸ್ ಬೋಧನೆಯಲ್ಲಿ ಇಲ್ಲ. ಇವೆಲ್ಲ ಹಿಂದೂ ಮೂಲದಿಂದ ಬಂದವು ಎಂಬುದು ನನಗೆ ಖಚಿತವಾಗಿದೆ. ಅನಂತರ ಅಲೆಕ್ಸಾಂಡ್ರಿಯಾದ ಯಹೂದ್ಯರಲ್ಲಿ ಪ್ರತ್ಯೇಕವಾದ ಜೀವನ ಭಾವನೆ ಕಾಣುತ್ತದೆ. ಯೇಸುವಿನ ಕಾಲದಲ್ಲಿದ್ದ ಪೆರಿಸೀಗಳು ಪ್ರತ್ಯೇಕವಾದ ಜೀವದಲ್ಲಿ ನಂಬಿಕೆ ಇಟ್ಟಿದ್ದರು. ಮಾತ್ರವಲ್ಲ, ಅದು ಹಲವು ದೇಹಗಳಲ್ಲಿ ಸಂಚರಿಸುವುದು ಎಂದು ತಿಳಿದುಕೊಂಡಿದ್ದರು. ಆದ ಕಾರಣವೇ ಯೇಸುವು ಹಿಂದಿನ ದೇವದೂತನೊಬ್ಬನ ಪುನರಾವತಾರ ಎಂದು ಅವರಿಗೆ ನಂಬುವುದಕ್ಕೆ ಸಾಧ್ಯವಾಯಿತು. ಹಿಂದೆ ಇದ್ದ ದೇವದೂತನಾದ ಎಲಿಯಾಸನೇ ಜಾನ್ ಬ್ಯಾಪ್ಟಿಸ್ಟನಾಗಿ ಹುಟ್ಟಿದ್ದಾನೆ ಎಂದು ಯೇಸುವೇ ಹೇಳಿದ್ದಾನೆ. ನೀವು ಒಪ್ಪುವುದಾದರೆ ಬರಬೇಕಾದ ಎಲಿಯಾಸನೇ ಇವನು. ಜೀವ ಮತ್ತು ಅದರ ಪ್ರತ್ಯೇಕ ಅಸ್ತಿತ್ವದ ಭಾವನೆ ಹಿಬ್ರೂಗಳಿಗೆ ಈಜಿಪ್ಟಿನ ಅನುಭಾವಿಗಳ ಬೋಧನೆಯಿಂದ ದೊರಕಿತು. ಈಜಿಪ್ಟಿನವರಿಗೆ ಈ ಭಾವನೆ ಇಂಡಿಯಾ ದೇಶದಿಂದ ದೊರಕಿತು. ಇವು ಅಲೆಕ್ಸಾಂಡ್ರಿಯಾದ ಮೂಲಕ ಬಂದಿರುವುದು ಗಮನಾರ್ಹ. ಏಕೆಂದರೆ ಬೌದ್ಧ ಸನ್ಯಾಸಿಗಳು ಅಲೆಕ್ಸಾಂಡ್ರಿಯಾದಲ್ಲಿ ಮತ್ತು ಏಷ್ಯಾ ಮೈನರಿನಲ್ಲಿ ಇದ್ದರು ಎಂದು ಅವರ ಗ್ರಂಥಗಳು ಹೇಳುವವು. ಪುನರ್ಜನ್ಮ ಸಿದ್ಧಾಂತವನ್ನು ಗ್ರೀಕರಿಗೆ ಹೇಳಿದವರಲ್ಲಿ ಪೈಥಾಗೊರಸನೇ ಮೊತ್ತಮೊದಲಿಗ. ಸತ್ತವರನ್ನು ಸುಡುತ್ತಿದ್ದ ಮತ್ತು ದೇಹಕ್ಕಿಂತ ಪ್ರತ್ಯೇಕವಾದ ಆತ್ಮನ ಸಿದ್ಧಾಂತವನ್ನು ನಂಬಿದ್ದ ಆರ್ಯರಾದ ಗ್ರೀಕರು ಪುನರ್ಜನ್ಮ ಸಿದ್ಧಾಂತವನ್ನು ಸುಲಭವಾಗಿ ಒಪ್ಪಿಕೊಂಡರು. ಪೈಥಾಗೊರಸ್ ಇಂಡಿಯಾ ದೇಶಕ್ಕೆ ಹೋಗಿದ್ದನೆಂದು, ಅಲ್ಲಿ ಬ್ರಾಹ್ಮಣರಿಂದ ಬೋಧನೆಯನ್ನು ಪಡೆದನೆಂದು ಅಪೋಲಿಯಸ್ ಹೇಳುವನು. ಎಲ್ಲಿ ಜೀವನೇ ನಿಜವಾದ ಆತ್ಮ, ಬದಲಾಗುವ ದೇಹವಲ್ಲ ಎಂಬ ಭಾವನೆ ಇದೆಯೋ ಅಲ್ಲೆಲ್ಲ ಪುನರ್ಜನ್ಮದ ಸಿದ್ಧಾಂತ ಇದ್ದೇ ಇದೆ. ಯಾರು ಇದನ್ನು ಒಪ್ಪಿಕೊಂಡರೋ ಅವರೆಲ್ಲ ಸತ್ತವರ ದೇಹವನ್ನು ದಹಿಸುತ್ತಿದ್ದರು ಎಂಬುದನ್ನು ನೋಡಿದೆವು. ಅವರಲ್ಲಿ ಪುರಾತನ ಆರ್ಯ ಜನಾಂಗದ ಶಾಖೆಯಾದ ಪಾರ್ಸಿಗಳು ಯಾವ ಸೆಮಿಟಿಕ್ ಗುಂಪಿನ ಪ್ರಭಾವಕ್ಕೂ ಬೀಳದೆ ಸತ್ತವರ ದೇಹವನ್ನು ಒಪ್ಪ ಮಾಡುವ ಒಂದು ವಿಚಿತ್ರ ಸಿದ್ಧಾಂತವನ್ನು ಜಾರಿಗೆ ತಂದರು. ಆ ಸ್ಥಳಕ್ಕೆ ಮೌನ ಗೋಪುರ. ಪಾರ್ಸಿಗಳು ಈ ಗೋಪುರದಲ್ಲಿ ಶವವನ್ನು ಇಡುವರು, ಹದ್ದುಗಳು ಅದನ್ನು ಬಂದು ತಿಂದು ಹೋಗುವವು.
ಈ ಶಬ್ದವು ಸಂಸ್ಕೃತದ ದಹ್ ಎಂಬ ಮೂಲಧಾತುವಿನಿಂದ ಬಂದಿರುವುದು. ಮಾನವನ ಸ್ವಭಾವವನ್ನು ಹೆಚ್ಚು ವಿಮರ್ಶಿಸುವ ಗೊಡವೆಗೆ ಹೋಗದಿದ್ದ ಜನಾಂಗಗಳು ಜೀವವೆಂದರೆ ಮಾನವನ ದೇಹ ಎಂಬ ಭಾವನೆಯನ್ನು ಮೀರಿ ಹೋಗಲಿಲ್ಲ. ಕೆಲವು ವೇಳೆ ಹೆಚ್ಚಿನ ಜ್ಞಾನವನ್ನು ಪಡೆದ ಮೇಲೆ ಅದಕ್ಕಿಂತ ಮುಂದೆ ಹೋಗಬೇಕಾಗಿ ಬಂದರೂ ಹೇಗೋ ಎಂತೋ ಅಂತೂ ಮುಂದೆ ಬಹಳ ಕಾಲವಾದ ಮೇಲೆ ಈ ದೇಹವೇ ಶಾಶ್ವತವಾಗುವುದು ಎಂದು ಭಾವಿಸಿದ್ದರು. ಇದಕ್ಕೆ ವಿರೋಧವಾಗಿ ವಿಚಾರಜೀವಿಯಾದ ಮಾನವನ ಸ್ವಭಾವವನ್ನು ವಿಶ್ಲೇಷಿಸಲು ತಮ್ಮ ಶಕ್ತಿಯ ಅತ್ಯುತ್ತಮ ಭಾಗವನ್ನು ವಿನಿಯೋಗಿಸಿದ ಇಂಡಿಯಾ ದೇಶದ ಆರ್ಯರು ಬಹಳ ಬೇಗ ಈ ದೇಹದ ಆಚೆ ನಮ್ಮ ಪೂರ್ವಿಕರು ಇಚ್ಛಿಸುತ್ತಿದ್ದ ಕಾಂತಿಯುತವಾದ ಸೂಕ್ಷ್ಮ ದೇಹದ ಆಚೆ ನಿಜವಾದ ಮನುಷ್ಯನಿರುವನು. ಆತ್ಮವು ಈ ದೇಹವೆಂಬ ಹೊದಿಕೆಯನ್ನು ಸ್ವೀಕರಿಸಿ ಅದು ಜೀರ್ಣವಾದ ಮೇಲೆ ಆಚೆಗೆ ಅದನ್ನು ಒಗೆಯುವನು ಎಂದು ಅರಿತರು. ಇಂತಹ ಆತ್ಮ ಸೃಷ್ಟಿಯಾಯಿತೆ? ಸೃಷ್ಟಿ ಎಂದರೆ ಶೂನ್ಯದಿಂದ ಏನೋ ಬರುವುದು ಎಂದಾದರೆ ಖಚಿತವಾಗಿ ಇಲ್ಲ ಎನ್ನುವುದೇ ಅದರ ಉತ್ತರ. ಈ ಆತ್ಮನಿಗೆ ಹುಟ್ಟು ಸಾವುಗಳಿಲ್ಲ. ಇದೊಂದು ಮಿಶ್ರಣವಲ್ಲ, ಇದು ಸಂಯೋಗದಿಂದ ಆಗಿಲ್ಲ, ಇದೊಂದು ಪ್ರತ್ಯೇಕವಾಗಿರುವ ವಸ್ತು. ಆದ ಕಾರಣ ಅದನ್ನು ಸೃಷ್ಟಿಸಲು ಅಥವಾ ನಾಶ ಮಾಡಲು ಆಗುವುದಿಲ್ಲ. ಅದು ಹಲವು ಅವಸ್ಥೆಗಳ ಮೂಲಕವಾಗಿ ಹೋಗುತ್ತಿದೆ ಅಷ್ಟೇ. ಹಾಗಾದರೆ ಅದು ಮುಂಚೆ ಎಲ್ಲಿತ್ತು ಎಂಬ ಪ್ರಶ್ನೆ ಬರುವುದು. ಹಿಂದೂ ದಾರ್ಶನಿಕರು ಅದು ಸ್ಥೂಲವಾಗಿ ನೋಡಿದರೆ ಬೇರೆ ಬೇರೆ ದೇಹಗಳಲ್ಲಿ ಚಲಿಸುತ್ತಿತ್ತು, ನಿಜವಾಗಿ ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೆ ಹಲವು ಮಾನಸಿಕ ಸ್ಥಿತಿಗಳ ಮೂಲಕ ಹೋಗುತ್ತಿತ್ತು ಎನ್ನುವರು. ವೇದಗಳ ಆಧಾರದ ಮೇಲೆ ಸ್ಥಾಪಿತವಾದ ಪುನರ್ಜನ್ಮ ಸಿದ್ಧಾಂತಕ್ಕೆ ವೇದಗಳಲ್ಲದೆ ಬೇರೆ ಪ್ರಮಾಣಗಳು ಯಾವುದಾದರೂ ಇವೆಯೇ? ಇವೆ. ಎಲ್ಲರೂ ಒಪ್ಪಿಕೊಂಡಿರುವ ಇತರ ಸಿದ್ಧಾಂತಗಳಿಗೆ ಇರುವಂತೆಯೇ ಇದಕ್ಕೂ ಪ್ರಮಾಣಗಳು ಇವೆ. ಮುಂದೆ ಅವನ್ನು ತೋರುತ್ತೇನೆ. ಮೊದಲನೆಯದಾಗಿ ಯುರೋಪಿನ ಆಧುನಿಕ ಮಹಾಚಿಂತಕರು ಪುನರ್ಜನ್ಮ ಸಿದ್ಧಾಂತದ ವಿಷಯದಲ್ಲಿ ಏನು ಯೋಚಿಸಿರುವರು ಎಂಬುದನ್ನು ನೋಡೋಣ. ಆತ್ಮನ ಅಮರತ್ವದ ವಿಷಯವಾಗಿ A.H. ಫಿಕ್ಟೆ ಎಂಬುವನು ಹೀಗೆ ಹೇಳುತ್ತಾನೆ: ವ್ಯಕ್ತಿಯು ಸತ್ತ ನಂತರ ಆತ್ಮವು ಇರುವುದಿಲ್ಲ ಎಂದು ಸಾಧಿಸುವುದಕ್ಕೆ ಒಂದು ಉಪಮಾನವನ್ನು ಪ್ರಕೃತಿಯಿಂದ ತರುವನು. ನಿಜ, ಯಾವುದು ಕಾಲದಲ್ಲಿ ಹುಟ್ಟಿತೋ ಅದು ಒಂದಲ್ಲ ಒಂದು ದಿನ ನಾಶವಾಗಬೇಕು ಎಂಬ ಪ್ರತ್ಯೇಕವಾದ ವಾದವೇ ಅದು. ಆತ್ಮ ಹಿಂದೆ ಇತ್ತು ಎಂದರೆ ಹಿಂದೆ ಅನೇಕ ವೇಳೆ ಇದ್ದಿರಬೇಕು ಎಂಬುದನ್ನು ಒಪ್ಪಿಕೊಳ್ಳಬೇಕಾಗುವುದು. ಇದು ಆತ್ಮ ಮುಂದೆ ಇರುವುದಕ್ಕೆ ಒಂದು ಅಭ್ಯಂತರವಾಗದೆ ಇದನ್ನು ಸಮರ್ಥಿಸುವ ಒಂದು ವಾದದಂತೆ ಕಾಣುವುದು. ಪ್ರಪಂಚದಲ್ಲಿ ಯಾವುದನ್ನು ಹೊಸದಾಗಿ ಸೃಷ್ಟಿಸುವುದಕ್ಕಾಗಲಿ ಇರುವುದನ್ನು ನಾಶ ಮಾಡುವುದಕ್ಕಾಗಲಿ ಸಾಧ್ಯವಿಲ್ಲ ಎಂಬ ಆಧ್ಯಾತ್ಮಿಕ ಭೌತಿಕ ನಿಯಮವನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗುವುದು. ಅಂದರೆ ಆತ್ಮನೆಂಬುದು ಸ್ಥೂಲವಾಗಿ ಕಣ್ಣಿಗೆ ಕಾಣುವ ದೇಹದಲ್ಲಿ ಬರುವುದಕ್ಕೆ ಮುಂಚೆಯೂ ಇದ್ದಿರಬೇಕು ಎಂಬುದನ್ನು ಒಪ್ಪಿಕೊಳ್ಳಬೇಕಾಗುವುದು. ಪುನರ್ಜನ್ಮದ ವಿಷಯದಲ್ಲಿ ಶೋಪನೋರ್ ಹೀಗೆ ಹೇಳುವನು: ವ್ಯಕ್ತಿಗೆ ನಿದ್ದೆ ಹೇಗೆಯೋ ಹಾಗೆಯೇ ಇಚ್ಛಾಶಕ್ತಿಗೆ ಸಾವು ಎಂಬುದು. ಇದಕ್ಕೆ ವ್ಯಕ್ತಿತ್ವ ಮತ್ತು ನೆನಪು ಉಳಿದರೆ ಅನಂತ ಕಾಲದವರೆಗೆ ನಿಜವಾದ ಲಾಭವಿಲ್ಲದ ಕರ್ಮಗಳನ್ನು ಮಾಡುವುದಕ್ಕಾಗಲಿ ದುಃಖಗಳನ್ನು ಅನುಭವಿಸುವುದಕ್ಕಾಗಲಿ ಅದಕ್ಕೆ ಸಹನಾಶಕ್ತಿ ಇರುತ್ತಿರಲಿಲ್ಲ. ಅದು ಅವನನ್ನು ಆಚೆಗೆ ಒಗೆಯುವುದು. ಇದೇ ಮೃತ್ಯು. ಸಾವಿಂಬ ನಿದ್ರೆಯ ಮೂಲಕ ಇಚ್ಛೆಯು ಪುನಃ ಬೇರೊಂದು ಬುದ್ಧಿಯ ಮತ್ತು ದೇಹದ ಮೂಲಕ ವ್ಯಕ್ತವಾಗುವುದು. ಹೊಸ ಹೊಸ ಅನುಭವಗಳನ್ನು ಪಡೆಯಲು ಕಾತರಗೊಳ್ಳುವುದು. ಅವ್ಯಾಹತವಾಗಿ ಅವ್ಯಾಹತವಾದ ಹೊಸ ಹೊಸ ಜನ್ಮಗಳು ಇಚ್ಛಾಶಕ್ತಿಯ ಜೀವನ ಕನಸುಗಳು. ಈ ಇಚ್ಛೆಯನ್ನು ಯಾವುದೂ ನಾಶ ಮಾಡಲಾರದು. ಹೊಸ ಹೊಸ ಜನ್ಮಗಳಲ್ಲಿ ಹೊಸ ಹೊಸ ಅನುಭವಗಳ ಮೂಲಕ ಅದು ತನಗೆ ತಾನೇ ಕೊನೆಗೆ ಮಾಯವಾಗುವುದು. ಬಾಹ್ಯ ಸ್ಥೂಲ ದೃಷ್ಟಿಯಿಂದ ನೋಡಿದರೂ ಇದು ಪುನರ್ಜನ್ಮ ಸಿದ್ಧಾಂತವನ್ನು ಸಮರ್ಥಿಸುವುದು. ಹೊಸದಾಗಿ ಹುಟ್ಟುವವರಿಗೂ ಜೀರ್ಣವಾಗಿ ಸಾಯುವವರಿಗೂ ಒಂದು ಸಂಬಂಧ ಇದೆ. ಕೆಲವು ವೇಳೆ ಪ್ರಳಯಕಾರಕಗಳಾದ ಸಾಂಕ್ರಾಮಿಕ ಜಾಡ್ಯಗಳಾದ ಮೇಲೆ ಜನನ ಸಂಖ್ಯೆ ಏರುವುದು. 14ನೆಯ ಶತಮಾನದಲ್ಲಿ ಕಪ್ಪು ಸಾವು ಎಂಬುದು ಹಳೆಯ ಜಗತ್ತನ್ನು ಹೆಚ್ಚು ಕಡಿಮೆ ನಾಶ ಮಾಡಿದ ಮೇಲೆ ಮಾನವ ಸಂತಾನದಲ್ಲಿ ಅಸಾಮಾನ್ಯವಾದ ವೃದ್ಧಿ ಕಾಣಿಸಿಕೊಂಡಿತು. ಅಂತಹ ಸಮಯದಲ್ಲಿ ಅವಳಿ ಜವಳಿ ಸಂತಾನ ಬಹಳ ಸಾಮಾನ್ಯವಾಗಿತ್ತು. ಈ ಕಾಲದಲ್ಲಿ ಹುಟ್ಟಿದ ಮಕ್ಕಳಿಗೆ ಅನಂತರ ಪೂರ್ತಿ ಹಲ್ಲು ಬರಲಿಲ್ಲವೆಂದು ಪ್ರಕೃತಿಯು ತನ್ನ ಮೇರೆ ಮೀರಿ ಕೆಲಸ ಮಾಡುವಾಗ ಈ ವಿವರಗಳನ್ನು ಅಷ್ಟು ಗಮನಿಸಿರಲಿಲ್ಲ. ಅವನ ಪ್ರಕಾರ ಜನರು ಎಷ್ಟೇ ಸಂಖ್ಯೆಯಲ್ಲಿ ಸಾಯುತ್ತಾರೋ ಅದಕ್ಕೂ ಅಷ್ಟು ಸಂಖ್ಯೆಯಲ್ಲಿ ಹುಟ್ಟುತ್ತಾರೆ ಎಂಬುದಕ್ಕೆ ನಿರ್ದಿಷ್ಟವಾದ ಸಂಬಂಧವಿದೆ. ಅದನ್ನು ಹಲವು ದೇಶಗಳಲ್ಲಿ ಆಯ್ದ ನಿದರ್ಶನಗಳ ಮೂಲಕ ಸಮರ್ಥಿಸುವನು. ಆದರೂ ನಾನು ಬೇಗ ಸಾಯುವುದಕ್ಕೂ ನನಗೆ ಸಂಬಂಧವೇ ಇಲ್ಲದ ಮತ್ತಾವುದಕ್ಕೂ ಜನನಕ್ಕೂ ಭೌತಿಕ ಮತ್ತು ಕಾರ್ಯಕಾರಣ ಸಂಬಂಧವಿದೆ ಎನ್ನಲಾಗುವುದಿಲ್ಲ. ಆದರೆ ಇಲ್ಲಿ ಬರುವ ತಾತ್ವಿಕ ನಿರ್ಣಯವನ್ನು ಅಲ್ಲಗಳೆಯಲಾಗುವುದಿಲ್ಲ. ಭೌತಿಕ ವಿಷಯವನ್ನು ವಿವರಿಸುವುದಕ್ಕೆ ಇದರ ಮೂಲಕ ಮಾತ್ರ ಸಾಧ್ಯ. ಹೊಸದಾಗಿ ಹುಟ್ಟುವ ಪ್ರತಿಯೊಂದು ಮಗುವು ಹೊಸ ಜೀವನಕ್ಕೆ ಸಂತೋಷದಿಂದ ಬರುವುದು. ಜೀವನವನ್ನು ಬಿಟ್ಟಿಯಾಗಿ ಕೊಟ್ಟು ಒಂದು ಬಹುಮಾನದಂತೆ ಆನಂದಿಸುವುದು. ಆದರೆ ಅದಕ್ಕೆ ಉಚಿತವಾಗಿ ಏನೂ ದೊರೆತಿಲ್ಲ. ಈಗಿನ ಹೊಸ ಜೀವನದ ಬೆಲೆಯನ್ನು ಅದು ಅದರ ಕಳೆದ ಜೀರ್ಣ ದೇಹದಲ್ಲಿ ಮತ್ತು ಅದರ ಸಾವಿನಲ್ಲಿ ಕೊಟ್ಟಿದೆ. ಆ ಜೀವನದಲ್ಲಿ ಇದ್ದ ನಾಶವಾಗದ ಬೀಜದಿಂದ ಈ ಹೊಸ ಜೀವ ಬಂದಿದೆ. ಇದೆಲ್ಲ ಒಂದೇ. ಹ್ಯೂಮ್ ಎಂಬ ಪ್ರಖ್ಯಾತ ಇಂಗ್ಲಿಷ್ ಶಾಸ್ತ್ರಜ್ಞ ಶೂನ್ಯವಾದಿಯಾದರೂ ಅಮರತೆ ಎಂಬ ಸಂದೇಹವಾದವನ್ನು ಪ್ರತಿಪಾದಿಸುವ ತನ್ನ ಪ್ರಬಂಧದಲ್ಲಿ ಹೀಗೆ ಹೇಳುವನು: ಪುನರ್ಜನ್ಮ ಸಿದ್ಧಾಂತ ಒಂದೇ ತತ್ವಶಾಸ್ತ್ರವು ಒಪ್ಪುವಂತಹ ಸಿದ್ಧಾಂತ. ಲೆಸ್ಸಿಂಗ್ ಎಂಬ ದಾರ್ಶನಿಕನು ಕವಿಸಾಹಸ ದೃಷ್ಟಿಯಿಂದ ಹೀಗೆ ಹೇಳುವನು: ಈ ಸಿದ್ಧಾಂತವು ಪುರಾತನವಾದುದು ಎಂಬ ಕಾರಣಕ್ಕೆ ಮಾತ್ರವೇ ಅದನ್ನು ಅಲ್ಲಗಳೆಯಬೇಕೇ? ಅನಂತರ ಬಂದ ಪಂಡಿತರು ಮಾನವನ ಬುದ್ಧಿಯನ್ನು ಕೆಡಿಸಿ ಅಧೋಗತಿಗೆ ತರುವುದಕ್ಕಿಂತ ಮುಂಚೆ ಈ ಸಿದ್ಧಾಂತವನ್ನು ಪೂರ್ವಿಕರು ಕಂಡು ಹಿಡಿದರೆಂದು ಅದನ್ನು ಅಲ್ಲಗಳೆಯಬೇಕೇ? ನಾನು ಹೊಸ ಹೊಸ ಅನುಭವಗಳನ್ನು, ಹೊಸ ಹೊಸ ಜ್ಞಾನವನ್ನು ಸಂಪಾದಿಸುವುದಕ್ಕೆ ಏತಕ್ಕೆ ಪುನಃ ಪುನಃ ಬರಬಾರದು? ನಾನು ಒಂದು ಸಲ ಬರುವಾಗಲೇ ಮತ್ತೊಮ್ಮೆ ಬರುವುದಕ್ಕೆ ಅಗತ್ಯವಿಲ್ಲದಷ್ಟನ್ನು ಹೊತ್ತುಕೊಂಡು ಹೋಗುವನೇನು? ಹಿಂದೆ ಇದ್ದ ಒಂದು ಜೀವ ಪುನಃ ಜನ್ಮವೆತ್ತುತ್ತಿದೆ ಎಂಬ ಸಿದ್ಧಾಂತದ ಪರವಾಗಿ ಮತ್ತು ವಿರೋಧವಾಗಿ ಹಲವು ವಾದಗಳಿವೆ. ಎಲ್ಲ ಕಾಲದ ಮಹಾ ಮೇಧಾವಿಗಳಿಗೂ ಇದನ್ನು ಸಮರ್ಥಿಸುವುದಕ್ಕೆ ಪ್ರಯತ್ನ ಪಟ್ಟಿರುವರು. ನಮಗೆ ತೋರುವ ಮಟ್ಟಿಗೆ ಈಗ ಒಂದು ಜೀವ ಇದ್ದರೆ ಅದು ಹಿಂದೆ ಇರಬೇಕಾಗುವುದು ಸಹಜ ಎಂದು ತೋರುವುದು. ಜೀವನವೆಂಬುದು ಒಂದು ವ್ಯಕ್ತಿಯಲ್ಲದೆ ಬೌದ್ಧರಲ್ಲಿ ಮಾಧ್ಯಮಿಕರು ಹೇಳುವಂತೆ ಅದು ಸ್ಕಂದಗಳ ಸಂಯೋಗವಾದರೂ ಅದನ್ನು ವಿವರಿಸಬೇಕಾದ ಪುನರ್ಜನ್ಮ ಅತ್ಯವಶ್ಯಕವೆಂದು ಭಾವಿಸುವರು. ಕಾಲದಲ್ಲಿ ಪ್ರಾರಂಭವಾದ ಅನಂತವಾದ ಅಸ್ತಿತ್ವವು ಇರುವುದು ಅಸಾಧ್ಯ ಎಂಬ ವಾದಕ್ಕೆ ಪ್ರತಿಯಾಗಿ ಏನನ್ನೂ ಹೇಳುವುದು ಸಾಧ್ಯವಿಲ್ಲ. ಅದು ಯುಕ್ತಿಗೆ ಎಷ್ಟೇ ಅಸಾಧುವಾಗಿ ಕಂಡರೂ ಭಗವಂತನಿಗೆ ಅನಂತ ಶಕ್ತಿ ಇರುವುದೆಂದು ಅದರ ಮೂಲಕ ಅವನು ಇದನ್ನು ಸಾಧಿಸಬಲ್ಲ ಎಂದು ದೃಢಪಡಿಸಲು ಪ್ರಯತ್ನಿಸುವರು. ಹಲವು ಮೇಧಾವಿಗಳು ಮೇಲಿನ ವಾದದಂತಹ ಕುತರ್ಕವನ್ನು ತರುವುದು ಒಂದು ಸೋಜಿಗದ ಸಂಗತಿ. ಪ್ರಥಮತಃ ದೇವರು ಎಲ್ಲ ಘಟನೆಗಳಿಗೂ ಕಾರಣಕರ್ತನಾದರೆ ಮಾನವನ ಅಂತರಂಗದಲ್ಲಿ ನಡೆಯುವ ಕೆಲವು ಘಟನೆಗಳಿಗೆ ಸ್ವಾಭಾವಿಕ ಕಾರಣವೇನು ಎಂಬುದೇ ಮೊದಲ ಪ್ರಶ್ನೆ. ಅದೆಲ್ಲ ದೈವೇಚ್ಛೆ ಎನ್ನುವುದು ನಮ್ಮ ಅಜ್ಞಾನವನ್ನು ಒಪ್ಪಿಕೊಂಡಂತೆ ಆಗುತ್ತದೆ. ಪ್ರತಿಯೊಂದು ಪ್ರಶ್ನೆಗೆ ಇದೇ ಉತ್ತರವನ್ನು ಕೊಟ್ಟರೆ ಜ್ಞಾನದ ಅನ್ವೇಷಣೆ ಕೊನೆಗೊಂಡಂತೆಯೇ ಸರಿ. ಎರಡನೆಯದಾಗಿ, ಭಗವಂತನ ಸರ್ವಶಕ್ತಿಗೆ ಎಲ್ಲವೂ ಸಾಧ್ಯವೆಂಬುದು ಕೇವಲ ಒಂದು ಶಬ್ದಜಾಲ. ಕಾರಣ ಎಷ್ಟು ಮಟ್ಟಿಗೆ ನಮಗೆ ಗೊತ್ತಾಗಬಹುದು ಎಂಬುದು ಅದು ಒಂದು ನಿರ್ದಿಷ್ಟ ಕಾರ್ಯಕ್ಕೆ ಸಾಕಾಗುವಷ್ಟರ ಮಟ್ಟಿಗೆ ಮಾತ್ರ, ಅದಕ್ಕಿಂತ ಹೆಚ್ಚಲ್ಲ. ಸರ್ವಶಕ್ತವಾದ ಕಾರಣದ ವಿಷಯದಲ್ಲಿ ನಮಗೆ ಎಷ್ಟು ಗೊತ್ತೋ ಅನಂತವಾದ ಕಾರ್ಯದ ವಿಷಯದಲ್ಲೂ ನಮಗೆ ಗೊತ್ತಿರುವುದು ಅಷ್ಟೇ. ಅದೂ ಅಲ್ಲದೆ ದೇವರಿಗೆ ಸಂಬಂಧಪಟ್ಟ ನಮ್ಮ ಭಾವನೆಯೆಲ್ಲ ಮಿತಿಯಿಂದ ಕೂಡಿದೆ. ದೇವರು ಕಾರಣ ಎನ್ನುವ ಭಾವನೆಯು ದೇವರಿಗೆ ಮಿತಿಯನ್ನು ಕಲ್ಪಿಸಿಕೊಡುತ್ತದೆ. ಮೂರನೆಯದಾಗಿ, ಭಗವಂತನಿಗೆ ಎಲ್ಲವೂ ಸಾಧ್ಯ ಎಂಬುದನ್ನು ಒಪ್ಪಿಕೊಂಡರೂ ಶೂನ್ಯದಿಂದ ಏನೋ ಬರುವುದು, ಕಾಲದಲ್ಲಿ ಅನಂತ ಪ್ರಾರಂಭವಾಗುವುದು ಮುಂತಾದವನ್ನು ಎಲ್ಲಿಯವರೆಗೆ ನಮಗೆ ಅವಕ್ಕಿಂತ ಉತ್ತಮವಾದ ವಿವರಣೆಯನ್ನು ಕೊಡಲು ಸಾಧ್ಯವೋ ಅಲ್ಲಿಯವರೆಗೆ ಒಪ್ಪಿಕೊಳ್ಳುವ ಹಾಗಿಲ್ಲ. ಜೀವದ ಪೂರ್ವಜನ್ಮಕ್ಕೆ ವಿರೋಧವಾದ ಒಂದು ವಾದವನ್ನು ತರುವರು. ಅದು ಅನೇಕ ಜನರಿಗೆ ಅದು ಜ್ಞಾಪಕವಿಲ್ಲ ಎಂಬುದು. ಈ ವಾದವನ್ನು ಸಮರ್ಥಿಸಬೇಕಾದರೆ ಮಾನವನಿಗೆ ಯಾವುದು ಈಗ ಜ್ಞಾಪಕದಲ್ಲಿದೆಯೋ ಅದು ಮಾತ್ರ ಸತ್ಯ ಎಂಬುದನ್ನು ಸಮರ್ಥಿಸಬೇಕಾಗುವುದು. ಅಂದರೆ ಅವನ ಇರುವು ಅವನ ಸ್ಮರಣೆಯ ಮೇಲೆ ನಿಂತಿರುವುದು. ಕೇವಲ ಸ್ಮರಣೆಯೇ ಅಸ್ತಿತ್ವಕ್ಕೆ ಒಂದು ಪ್ರಮಾಣವಾಗಬೇಕಾದರೆ ಈಗ ನಮಗೆ ಯಾವುದು ಸ್ಮರಣೆಯಲ್ಲಿಲ್ಲವೋ ಅದಾವುದೂ ಇರಲೇ ಇಲ್ಲ ಎನ್ನಬೇಕಾಗುವುದು. ಯಾರು ಮೂರ್ಛಾ ಸ್ಥಿತಿಯಲ್ಲಿರುವರೋ ಅಥವಾ ಮತ್ತಾವುದಾದರೂ ಕಾರಣದಿಂದ ತಮ್ಮ ಪ್ರಜ್ಞೆಯನ್ನು ಕಳೆದುಕೊಂಡಿರುವರೋ ಅವರು ಇಲ್ಲ ಎಂದಂತಾಯಿತು. ಪೂರ್ವಜನ್ಮದ ಸಿದ್ಧಾಂತವನ್ನು ಯಾವ ಆಧಾರದ ಮೇಲೆ ಹಿಂದೂಗಳು ಸಮರ್ಥಿಸುವರು ಮತ್ತು ಜಾಗೃತಾವಸ್ಥೆಯಲ್ಲಿ ಮಾನವನು ಮಾಡುವ ಕೆಲಸಕ್ಕೆ ಮೂಲ ಕಾರಣಗಳು ಯಾವುವು ಎಂಬುದನ್ನು ಹಿಂದೂ ದಾರ್ಶನಿಕರು ಹೀಗೆ ವಿವರಿಸುವರು. ಮೊದಲನೆಯದಾಗಿ, ಪೂರ್ವಜನ್ಮವಿಲ್ಲದೆ ಇದ್ದರೆ ಈ ಜಗತ್ತಿನಲ್ಲಿರುವ ಅಸಮಾನತೆಯನ್ನು ನಾವು ಇನ್ನು ಯಾವ ರೀತಿ ವಿವರಿಸಲು ಸಾಧ್ಯ? ಇಲ್ಲಿ ಒಂದು ಮಗು ದಯಾಮಯನಾದ ನ್ಯಾಯಮೂರ್ತಿಯಂತಿರುವ ದೇವರ ಆಳ್ವಿಕೆಯಲ್ಲಿ ಜನಿಸುವುದು. ಮಾನವ ಕೋಟಿಯಲ್ಲಿ ಯೋಗ್ಯನೂ ಉಪಯುಕ್ತನೂ ಆದ ವ್ಯಕ್ತಿಯಾಗಲು ಏನೇನು ಬೇಕೋ ಆ ಅವಕಾಶಗಳೆಲ್ಲ ಅದಕ್ಕೆ ಇರುವವು. ಆದರೆ ಅದೇ ಊರಿನಲ್ಲಿ ಅದೇ ಗಳಿಗೆಯಲ್ಲಿ ಮತ್ತೊಂದು ಮಗು ಹುಟ್ಟುವುದು. ಒಳ್ಳೆಯದಾಗುವುದಕ್ಕೆ ಪ್ರತಿಕೂಲವಾಗಿ ಇರುವ ಸನ್ನಿವೇಶಗಳೇ ಅದರ ಸುತ್ತಲೂ ಇವೆ. ಕೆಲವು ಮಕ್ಕಳು ಜೀವಾವಧಿ ದುಃಖಪಡುವುದನ್ನು ನೋಡುವೆವು. ಅವರಲ್ಲಿ ಏನೂ ತಪ್ಪು ಕಾಣುವುದಿಲ್ಲ. ಇದು ಏತಕ್ಕೆ ಹೀಗೆ ಇರಬೇಕು? ಇದಕ್ಕೆ ಕಾರಣವೇನು? ಹೀಗೆ ಆಗುವುದಕ್ಕೆ ಯಾರ ಅಜ್ಞಾನ ಕಾರಣ? ಇದು ಮಗುವಿನ ತಪ್ಪು ಅಲ್ಲದೇ ಇದ್ದರೆ ತಂದೆ ತಾಯಿಗಳ ತಪ್ಪಿಗೆ ಮಗು ಪ್ರಾಯಶ್ಚಿತ್ತವನ್ನು ಅನುಭವಿಸಬೇಕೇ? ಇಲ್ಲಿ ಮಗು ಎಷ್ಟು ದುಃಖ ಪಡುವುದೋ ಅಷ್ಟೇ ಸುಖವನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸುವುದು ಎಂದು ಹೇಳುವುದಕ್ಕಿಂತ ಅಥವಾ ಇದೊಂದು ದೊಡ್ಡ ರಹಸ್ಯ ಎನ್ನುವುದಕ್ಕಿಂತ ನಮಗೆ ಇದು ಗೊತ್ತಿಲ್ಲ ಎಂದು ಹೇಳುವುದು ಒಳ್ಳೆಯದು. ಆದ ಕಾರಣವಾಗಿ ಅಕಾರಣವಾಗಿ ನಮ್ಮನ್ನು ಸಂಕಟಕ್ಕೆ ಗುರಿ ಮಾಡುವುದು ಅನ್ಯಾಯ ಮಾತ್ರವಲ್ಲ, ಅಧರ್ಮ. ಅನಂತರ ಮುಂದೆ ಏನು ಬರುವುದೋ ಎಂಬ ಸಿದ್ಧಾಂತವೂ ಅಷ್ಟೇ ದುರ್ಬಲವಾಗಿದೆ. ಪ್ರತಿಕೂಲ ವಾತಾವರಣದಲ್ಲಿ ಹುಟ್ಟಿದ ಎಷ್ಟೋ ಜನರು ಉತ್ತಮ ಜೀವನವನ್ನು ನಡೆಸಿರುವರು. ಮತ್ತೆ ಇನ್ನೆಷ್ಟು ಮಂದಿ ವಾತಾವರಣದ ಆಕರ್ಷಣೆಗೆ ಸಿಕ್ಕಿ ನಾಶವಾಗಿರುವರು. ಒಂದು ದುಷ್ಟ ವಾತಾವರಣದಲ್ಲಿ ವಿಧಿಯಿಲ್ಲದೆ ಹುಟ್ಟಿ ಇನ್ನೂ ಹೆಚ್ಚು ದುಷ್ಟರಾದರೆ ಅಂತಹವರ ದುಷ್ಟತನಕ್ಕೆ ಮುಂದಿನ ಜನ್ಮದಲ್ಲಿ ಬಹುಮಾನ ದೊರಕಬೇಕೇ? ಹಾಗಾದರೆ ಇಲ್ಲಿ ಯಾರು ಎಷ್ಟು ದುಷ್ಟರಾಗಿರುವರೋ ಅವರಿಗೆಯೇ ಅನಂತರ ಒಳ್ಳೆಯದಾಗುವುದು. ಮಾನವನ ಆತ್ಮನ ಸ್ವಾತಂತ್ರ್ಯವನ್ನು ಮತ್ತು ಮಹಿಮೆಯನ್ನು ಸಾರುವುದಕ್ಕೆ ಮತ್ತು ಜಗತ್ತಿನಲ್ಲಿರುವ ಅಸಮಾನತೆಯನ್ನು ಭೀಕರತೆಯನ್ನು ವಿವರಿಸುವುದಕ್ಕೆ ಮಾನವನ ಸ್ವತಂತ್ರ ಕ್ರಿಯೆ ಮತ್ತು ಕರ್ಮವನ್ನೇ ಮುಖ್ಯ ಕಾರಣವಾಗಿ ಮಾಡುವುದಕ್ಕಿಂತ ಬೇರೆ ಉತ್ತಮ ಮಾರ್ಗವೇ ಇರಲಿಲ್ಲ. ಇಷ್ಟು ಮಾತ್ರವಲ್ಲ, ಶೂನ್ಯದಿಂದ ಒಂದು ಆತ್ಮವನ್ನು ಸೃಷ್ಟಿಸುವ ವಾದವೆಲ್ಲ ಮಾನವನ ಯಾವುದೋ ಪೂರ್ವ ನಿರ್ದಿಷ್ಟ ಗುರಿಯೆಡೆಗೆ ಒಯ್ಯುವುದು. ದೇವರೆಂದರೆ ದಯಾಮಯನಾದ ತಂದೆಯಂತೆ ಇರುವ ಬದಲು ಅವನು ಕ್ರೂರಿಯೂ ನಿರ್ದಯನೂ ಕೋಪಿಷ್ಠನೂ ಎಂದು ಹೇಳಿದಂತಾಗುತ್ತದೆ. ಜೀವಿಗಳು ಹೊಸದಾಗಿ ಸೃಷ್ಟಿಸಲ್ಪಡುತ್ತವೆ ಎಂಬ ಸಿದ್ಧಾಂತವು ಎಲ್ಲಿ ಪೂರ್ವ ನಿಶ್ಚಿತದಂತೆ ನಡೆಯುತ್ತದೆ ಎಂಬ ಅದೃಷ್ಟವಾದವನ್ನು ಸೂಚಿಸುವುದರಿಂದ ಅದು ಕ್ರೈಸ್ತರಲ್ಲಿ ಮತ್ತು ಮಹಮ್ಮದೀಯರಲ್ಲಿ ಇರುವ ಅತಿ ಘೋರವಾದ ಭಾವನೆಗೆ ಕಾರಣವಾಗಿದೆ. ಅದಾವುದೆಂದರೆ, ಯಾರು ತಮ್ಮ ಧರ್ಮಕ್ಕೆ ಸೇರಿಲ್ಲವೋ ಅವರನ್ನು ಕೊಲ್ಲುವುದು ಧರ್ಮ ಎಂಬುದು. ಇದರ ಪರಿಣಾಮವಾಗಿ ಹಿಂದೆ ಆದ ಮತ್ತು ಈಗ ಆಗುತ್ತಿರುವ ಕ್ರೌರ್ಯಕ್ಕೆಲ್ಲ ಅದೇ ಮೂಲ ಕಾರಣವಾಗುವುದು. ಪೂರ್ವಜನ್ಮದ ಪರವಾಗಿ ಭಾರತದ ನೈಯಾಯಿಕರು ಈ ವಾದವನ್ನು ಮಂಡಿಸಿರುವರು. ಇದು ನಮಗೆ ಸಾಧುವಾಗಿ ತೋರುವುದು. ನಮ್ಮ ಅನುಭವಗಳನ್ನು ನಾವು ನಾಶ ಮಾಡಲಾರೆವು ಎಂಬುದೇ ಅದು. ನಮ್ಮ ಕರ್ಮಗಳು ತೋರಿಕೆಗೆ ಕಾಣದೇ ಹೋದರೂ ಅವು ನಿಜವಾಗಿಯೂ ಅದೃಶ್ಯವಾಗಿರುವವು. ಪುನಃ ಅವು ಪ್ರವೃತ್ತಿಗಳಾಗಿ ಬರುವವು. ಸಣ್ಣ ಮಕ್ಕಳಲ್ಲಿ ಕೂಡ ನಾವು ಕೆಲವು ಸ್ವಭಾವಗಳನ್ನು ನೋಡುತ್ತೇವೆ. ಉದಾಹರಣೆಗೆ ಮೃತ್ಯುಭಯ. ಒಂದು ಪ್ರವೃತ್ತಿಗೆ ಅದನ್ನು ಹಿಂದೆ ಅನೇಕ ವೇಳೆ ಮಾಡಿರುವುದು ಕಾರಣವಾದರೆ ನಾವು ಯಾವ ಪ್ರವೃತ್ತಿಯೊಡನೆ ಹುಟ್ಟುವೆವೋ ಅದಕ್ಕೂ ಹಾಗೇ ಕಾರಣವನ್ನು ಕೊಡಬೇಕಾಗುವುದು. ಅದನ್ನು ಈ ಜನ್ಮದಲ್ಲಿ ನಾವು ಮಾಡಿರಲು ಸಾಧ್ಯವಿಲ್ಲ. ಆದ ಕಾರಣ ಅದನ್ನು ಕಳೆದ ಜನ್ಮದಲ್ಲಿ ಮಾಡಿರಬೇಕು. ಯಾವುದನ್ನು ನಾವು ಪ್ರವೃತ್ತಿ ಎನ್ನುವೆವೋ ಅದು ಮನುಷ್ಯನಿಗೆ ವಿಶಿಷ್ಟವಾಗಿರುವ ಪ್ರಜ್ಞಾಪೂರ್ವಕ ಕ್ರಿಯೆಯ ಪರಿಣಾಮ. ನಾವು ಅಂತಹ ಪ್ರವೃತ್ತಿಗಳೊಡನೆ ಹುಟ್ಟಿರುವುದು ನಿಜವಾದರೆ ಅವುಗಳಿಗೆ ಕಾರಣ ನಾವು ಹಿಂದೆ ಮಾಡಿದ ಪ್ರಜ್ಞಾಪೂರ್ವಕ ಪ್ರಯತ್ನ ಎಂಬುದು ಸ್ವತಃ ಸಿದ್ಧವಾಗುತ್ತದೆ. ಎಂದರೆ ಈ ಪ್ರಸ್ತುತ ಜನ್ಮಕ್ಕೆ ಮುಂಚೆ ಮಾನವನಿಗೆ ಸ್ವಾಭಾವಿಕವಾದ ಮಾನಸಿಕ ಸ್ತರದಲ್ಲೇ ಹಿಂದೆಯೂ ನಾವು ಇದ್ದೆವು ಎಂದಂತಾಗುತ್ತದೆ. ಹಿಂದಿನ ಜನ್ಮದ ಪ್ರಜ್ಞಾಪೂರ್ವಕ ಕ್ರಿಯೆಗಳೇ ಈ ಜನ್ಮದ ಪ್ರವೃತ್ತಿಗಳಿಗೆ ಕಾರಣ ಎಂಬ ವಿವರಣೆಯನ್ನು ಭಾರತದ ಪುನರ್ಜನ್ಮವಾದಿಗಳು ಮತ್ತು ಇತ್ತೀಚಿನ ವಿಕಾಸವಾದಿಗಳು ಒಪ್ಪಿಕೊಳ್ಳುತ್ತಾರೆ. ಒಂದು ವ್ಯತ್ಯಾಸವೆಂದರೆ ಹಿಂದೂಗಳು ಆಧ್ಯಾತ್ಮವಾದಿಗಳಾದುದರಿಂದ ಜೀವಾತ್ಮನ ಹಿಂದಿನ ಐಚ್ಛಿಕ ಕ್ರಿಯೆ ಅವನ ಈಗಿನ ಸ್ವಭಾವಕ್ಕೆ ಕಾರಣ ಎನ್ನುವರು. ಭೌತವಾದಿಗಳಾದ ವಿಕಾಸವಾದಿಗಳು ಆನುವಂಶಿಕತೆಯಿಂದ ಈ ಪ್ರವೃತ್ತಿಗಳೆಲ್ಲ ಬಂದವು ಎಂದು ಹೇಳುವರು. ಶೂನ್ಯದಿಂದ ಸೃಷ್ಟಿಯಾಯಿತು ಎಂದು ಹೇಳುವವರಿಗೆ ಇಲ್ಲಿ ಸ್ಥಳವಿಲ್ಲ. ಪುನರ್ಜನ್ಮವಾದಿಗಳು ಮತ್ತು ವಿಕಾಸವಾದಿಗಳ ನಡುವೆ ಇರುವ ಭಿನ್ನಾಭಿಪ್ರಾಯಗಳನ್ನು ನಿವಾರಿಸಬೇಕಾಗಿದೆ. ಯಾರು ಅನುಭವಗಳನ್ನು ಪಡೆಯುತ್ತಾರೆಯೋ ಅವರ ಅನುಭವಗಳು ಅವರ ಆತ್ಮನಲ್ಲೇ ಪ್ರವೃತ್ತಿಗಳಾಗಿ ಶೇಖರಗೊಂಡಿರುತ್ತವೆ ಎಂಬುದು ಪೂರ್ವಜನ್ಮವಾದಿಗಳ ವಾದ. ಅಖಂಡವಾದ ಆತ್ಮವು ಪುನರ್ಜನ್ಮವನ್ನು ಪಡೆಯುವುದರಿಂದ ಪ್ರವೃತ್ತಿಗಳು ಮುಂದಿನ ಜನ್ಮಕ್ಕೆ ವರ್ಗಾವಣೆ ಹೊಂದುತ್ತವೆ ಎಂದೂ ಅವರು ವಾದಿಸುತ್ತಾರೆ. ಭೌತವಾದಿಗಳಾದರೋ ಇಲ್ಲಿ ಕರ್ಮಗಳನ್ನು ಎಲ್ಲ ಕರ್ಮಗಳನ್ನು ಅನುಭವಿಸುವುದು ಮೆದುಳು, ಜೀವಕೋಶಗಳ ಮೂಲಕ ಅವುಗಳ ವರ್ಗಾವಣೆ ನಡೆಯುತ್ತದೆ ಎಂದು ವಾದಿಸುತ್ತಾರೆ. ಹೀಗೆ ಪುನರ್ಜನ್ಮ ಸಿದ್ಧಾಂತವು ಅಪಾರವಾದ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಏಕೆಂದರೆ ಪುನರ್ಜನ್ಮ ಸಿದ್ಧಾಂತ ಮತ್ತು ಜೀವಕೋಶಗಳ ವರ್ಗಾವಣೆ ಇವುಗಳ ನಡುವೆ ಹೋರಾಟವು ಆಧ್ಯಾತ್ಮಿಕ ಮತ್ತು ಭೌತವಾದಗಳ ನಡುವಿನ ಹೋರಾಟವಾಗಿ ಪರಿಣಮಿಸುತ್ತದೆ. ಜೀವಕೋಶಗಳ ವರ್ಗಾವಣೆಯೇ ಸೂಕ್ತ ವಿವರಣೆಯಾದರೆ ಭೌತವಾದವನ್ನು ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ಜೀವ ಸಿದ್ಧಾಂತದ ಅವಶ್ಯಕತೆಯೇ ಇಲ್ಲ. ಈ ವಿವರಣೆ ಸೂಕ್ತವಲ್ಲವಾದರೆ ಹಿಂದಿನ ಜನ್ಮದ ಅನುಭವಗಳನ್ನು ಹೊತ್ತು ತರುವ ಜೀವಾತ್ಮನ ಸಿದ್ಧಾಂತವನ್ನು ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ಪುನರ್ಜನ್ಮ ಮತ್ತು ಭೌತವಾದ ಇವೆರಡರಲ್ಲಿ ಯಾವುದು ಒಂದನ್ನು ನಾವು ಒಪ್ಪಿಕೊಳ್ಳಬೇಕಾಗುತ್ತದೆ. ಇವುಗಳಲ್ಲಿ ಯಾವುದು ಉತ್ತಮ?